ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಸಿದ್ದು ಬಗ್ಗೆ ಶಾರದಾ ಹತ್ರ ಈ ಕಡೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನನ್ನ ಸಿದ್ದು ಮುದ್ದು, ನನ್ನ ಮುದ್ದು ಅಳಿಯ ಇದೆ ನನ್ನ ಸಿದ್ದು, ಅವನು ಎಷ್ಟು ಒಳ್ಳೆಯವನು ಗೊತ್ತಾ, ಅಂತ ಅಳಿಯ ನನಗೆ ಸಿಗೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಗೊತ್ತಾ ಶಾರದಾ ಅಂತ ಶಾರದಾನಿಗೆ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಜ್ಯೋತಿಕನ ಬಗ್ಗೆನೇ ಹೇಳ್ತಾ ಇರ್ತಾಳೆ. ನಮ್ಮ ಜ್ಯೋತಿಕಾ ಇದ್ದಾಳಲ್ಲ, ಅವಳು ತುಂಬ ಮುಂಗೋಪಿ ಸ್ವಲ್ಪ ಅಂತ ಹೇಳ್ತಾ ಇರಬೇಕಾದ್ರೆ ದಶರಥ ಅವಳ ಮಾತನ್ನ ಕೇಳ್ಕೊಂಡು ಸ್ವಲ್ಪ ಆಶ್ಚರ್ಯದಿಂದ ಅವಳ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಅಂಥ ಅಳಿಯನ್ನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿರ್ತೀನಿ, ಹಾಗೆ ನಮ್ಮ ಸಿದ್ದುನ ನಮ್ಮ ಜ್ಯೋತಿಕಾ ಮದುವೆ ಆಗೋಕ್ಕೆ ತುಂಬ ಪುಣ್ಯ ಮಾಡಿದ್ದಾಳೆ, ಜೊತೆಗೆ ಅವನನ್ನ ಮದುವೆ ಆದರೆ ಅವಳು ಲೈಫ್ ಲಾಂಗ್ ತುಂಬ ಸುಖವಾಗಿರ್ತಾಳೆ ಅನ್ನೋದು ನನ್ನ ಭಾವನೆ, ಹಾಗೆ ನನಗೆ ತುಂಬ ಅನಿಸಿಕೆನೂ ಇದೆ, ಅವನು ತುಂಬ ಚೆನ್ನಾಗಿ ನೋಡ್ಕೋತಾನೆ ಅಂತ ನಾನು ನಂಬಿದ್ದೀನಿ ಅಂತ ಖುಷಿಯಿಂದ ಹೇಳ್ತಾ ಇರಬೇಕಾದ್ರೆ ಶಾರದಾ ಮತ್ತು ದಶರಥ ಏನು ಮಾತಾಡದೆ ಹಾಗೆ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ದಶರಥ ಯೋಚನೆ ಮಾಡ್ತಾ ಇರ್ತಾನೆ, ಅಯ್ಯೋ ದೇವ್ರೇ, ಜ್ಯೋತಿಕಾ ನನ್ನ ಮಗಳೇ ಅಲ್ಲ, ಆದರೆ ಸುಮಿತ್ರನಿಗೆ ಹೇಳೋಕ್ಕೂ ನನ್ನ ಕೈಲಿ ಆಗ್ತಾ ಇಲ್ಲ, ಆದಷ್ಟು ಬೇಗ ನನ್ನ ಮಗಳು ಎಲ್ಲಿದ್ದಾಳೆ, ನನ್ನ ನಿಜವಾದ ಮಗಳು ಯಾರು, ಎಲ್ಲಿದ್ದಾಳೆ, ಹೇಗಿದ್ದಾಳೆ ಅಂತ ಹುಡುಕಿ ನಾನು ಅವಳಿಗೆ ಯಾವ ಸ್ಥಾನಮಾನ ಸಿಗಬೇಕೋ ಅದನ್ನು ಈ ಮನೇಲಿ ನಾವು ಅವಳಿಗೆ ಕೊಡಿಸೋ ಜವಾಬ್ದಾರಿ ತಂದೆ ತಾಯಿಯಾಗಿರೋ ನಮಗಿದೆ. ಆದಷ್ಟು ಬೇಗ ಅವಳು ಎಲ್ಲಿದ್ದಾಳೆ ಅಂತ ಹುಡುಕ್ಬೇಕು, ಆದಷ್ಟು ಬೇಗ ನಾನು ಮಾಯಾಗೆ ಕಾಲ್ ಮಾಡಿ ಏನಾಗಿದೆ ವಿಷಯ ಅಂತ ತಿಳ್ಕೊಬೇಕು ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಮಾಯಾ ಪಕ್ರುಗೆ ಹೇಳ್ತಾ ಇರ್ತಾಳೆ, ನೋಡು ಪಕ್ರು, ಹಾಸ್ಪಿಟ್ಲಲ್ಲಿ ಅವತ್ತು ಲೆಡ್ಜರ್ನ ಎತ್ಕೊಬಂದೆಲ್ಲ, ಅದೇ ರೀತಿ ಏನಾದರೂ ಒತ್ಕೊಬರೋಕ್ಕಾದರೆ ಯೋಚನೆ ಮಾಡೋ, ಈ ವಿಷಯ ಆರು ಕತ್ತದಿಲ್ಲ ಮೂರು ಕಿಳೀತಿಲ್ಲ ಕಣೋ, ತುಂಬ ಟೆನ್ಷನ್ ಆಗ್ತಿದೆ, ಅಂಕಲ್ ಕೊಟ್ಟಿರೋ ಮ್ಯಾಟ್ರನ್ನ ನಾವು ಕಂಡುಹಿಡಿಯೋಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಮಾಯಾ ಹೇಳ್ತಾ ಇರ್ತಾಳೆ, ತುಂಬ ಟೆನ್ಷನ್ ಆಗಿದೆ ಕಣೋ ಅಂತ ಹೇಳ್ಬೇಕಾದ್ರೆ, don't worry madam, ಈ ಪಕ್ರು ಅಲಿಯಾಸ್ ಪ್ರಕಾಶ್ ಇರಬೇಕಾದ್ರೆ ನೀವು ಟೆನ್ಷನ್ ಮಾಡ್ಕೋಬೇಡಿ, ಸ್ವಲ್ಪ ಟೈಮ್ ಕೊಡಿ, ಏನಾದರೂ ಮಾಸ್ಟರ್ ಪ್ಲ್ಯಾನ್ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಮಾಯಾಗೆ ದಶರಥ ಅಂಕಲ್ ಕಾಲ್ ಮಾಡ್ತಾ ಇರ್ತಾರೆ. ಮತ್ತೆ ಮಾಯಾ ಹೇಳ್ತಾ ಇರ್ತಾಳೆ, ಛೇ ದಶರಥ ಅಂಕಲ್ ಬೇರೆ ಕಾಲ್ ಮಾಡ್ತಾ ಇದ್ದಾರೆ, ನನ್ನ ಹತ್ರ ಮಾತಾಡೋಕ್ಕೆ ಆನ್ಸರ್ ಇಲ್ಲ, ನಾನು ಏನು ಮಾಡಲಿ, ಈ ವಿಷಯದ ಬಗ್ಗೆ ಇನ್ನೂ ಸರಿಯಾಗಿ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ಬಿಟ್ಟು ಹಲೋ ಅಂಕಲ್ ಹೇಳಿ ಅಂತ ಅಂದಾಗ, ಹಲೋ ಮಾಯಾ, ಏನು ಗೊತ್ತಾ, ನೀನು ಕಾಲ್ ಮಾಡ್ದಲೇ ಇರೋದು ನೋಡಿ ನನಗೆ ತುಂಬ ಟೆನ್ಷನ್ ಆಗ್ತಿದೆ, ಹಾಗಾದರೆ ಈ ವಿಷಯದ ಬಗ್ಗೆ ನಿನಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ, ಎಸ್ ಅಂಕಲ್ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ, ಆದರೆ ಖಂಡಿತ ನಾನು ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಅದಲ್ಲಮ್ಮ ಮಾಯ, ಏನು ಗೊತ್ತಾ, ನಮ್ಮ ಮನೇಲಿ ನನ್ನ ಮಗಳು ಅಂತ ಅನ್ನಿಸ್ಕೊಂಡಿರೋ ಜ್ಯೋತಿಕಾಗೂ ಹಾಗೆ ನನ್ನ ತಂಗಿ ಮಗ ಸಿದ್ದುಗೂ ಮದುವೆ ಮಾತುಕತೆ ನಡೀತಾ ಇದೆ ಅಂದಾಗ ಓ ಮೈ ಗಾಡ್ ಅಂತ ತುಂಬ ಟೆನ್ಷನ್ ಮಾಡ್ಕೋತಿರ್ತಾಳೆ ಮಾಯ. ಆವಾಗ ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ನನ್ನ ತಂಗಿ ವಿಮಲ ಇದ್ದಾಳಲ್ಲ, ಅವಳಿಗೆ ತನ್ನ ಮಗನಿಗೆ ನನ್ನ ಜ್ಯೋತಿಕನ ಕೊಡಬೇಕು ಅಂತ ತುಂಬ ಆಸೆ ಇದೆ, ಅದಕ್ಕೋಸ್ಕರ ಅವಳು ತುಂಬ ಒದ್ದಾಡ್ತಿದ್ದಾಳೆ, ಮದುವೆ ಮಾಡಬೇಕು ಅಂತ ಮಾತುಕತೆ ನಡೀತಿದೆ ಕಣಮ್ಮ ಜೋರು ಜೋರಾಗಿ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾಡೋದು ಅಂಕಲ್ ಅಂತ ಇವಳು ಸಹ ಟೆನ್ಷನ್ ಆಗಿ ಕೇಳ್ತಾ ಇರ್ತಾಳೆ. ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ನನ್ನ ನಿಜವಾದ ಮಗಳು ಯಾರು ಅಂತ ಬೇರೆ ಗೊತ್ತಿಲ್ಲ, ಈಗ ನನ್ನ ಮದುವೆನ ತಡೆಯೋಕ್ಕೂ ನನಗೆ ಆಗಲ್ಲ, ಈ ಕಡೆ ಜ್ಯೋತಿಕ ಮತ್ತು ಸಿದ್ಧನ ಮದುವೆ ಆಗಬೇಕು ಅಂತ ತುದಿಗಾಲು ನಿಂತಿದ್ದಾರೆ, ಏನಮ್ಮ ಮಾಡಲಿ ಅಂದಾಗ ಓ ಮೈ ಗಾಡ್, ಈ ಮ್ಯಾಟ್ರ್ ತುಂಬ ಸೀರಿಯಸ್ ಆಗಿದೆ, ಮದುವೆ ಡೇಟ್ ಫಿಕ್ಸ್ ಆಗಿದೆ ಅಂಕಲ್ ಅನ್ಬೇಕಾದ್ರೆ ಇವತ್ತು ಫಿಕ್ಸ್ ಮಾಡೋಕ್ಕೆ ಅಂತ ಈ ಕಡೆ ಅರ್ಚಕರು ಬರ್ತಾ ಇದ್ದಾರೆ, ಏನಮ್ಮ ಮಾಡಲಿ, ನನ್ನ ಮಗಳು ಸಿಗಲಿಲ್ಲ ಅಂತ ಅಂದರೆ ನಾನು ಮದುವೆನ ಮುರಿಯೋಕ್ಕಾಗಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಇವನು ಸಹ ಹೇಳ್ತಾ ಇರ್ತಾನೆ.
ಮತ್ತೆ ದಶರಥ ಹೇಳ್ತಾನೆ, ಏನು ವಿಧಿ ಆಟನೋ ಏನೋ ನನಗಂತೂ ಗೊತ್ತಿಲ್ಲಮ್ಮ, ನಾವು ಮದುವೆ ಮಾತುಕತೆ ಆಡೋಕೆ ಹೋದಾಗೆಲ್ಲರೂ ಸಹ ಒಂದು ನಿರ್ವಿಘ್ನಗಳು ಆಗಿ ಮದುವೆ ಮುಂದಕ್ಕೆ ಹೋಗ್ತಲೇ ಇದೆ. ಬಹುಶಃ ದೇವರು ನನಗೆ ಸತ್ಯನ ತಿಳಿಸೋಕ್ಕೋಸ್ಕರ ಈ ಥರ ಏನಾದರೂ ಸೂಚನೆ ಕೊಡ್ತಿದ್ದಾನೆ ಏನೋ ಗೊತ್ತಿಲ್ಲ, ಏನು ವಿಧಿಯಾಟ ಇರ್ಬೋದು ಗೊತ್ತಿಲ್ಲಮ್ಮ ಅಂತ ಹೇಳ್ತಿರ್ಬೇಕಾದ್ರೆ, don't worry uncle, ನಿಮ್ಮ ನಿಜವಾದ ಮಗಳು ಯಾರು ಅಂತ ನಾನು ಕಂಡಿಡಿದು ನಿಮ್ಮ ಮುಂದೆ ಕರ್ಕೊಬಂದು ನಿಲ್ಲಿಸ್ತೀನಿ ಅಂತ ಮಾಯಾ ತುಂಬ ಹೋಪ್ನ ಕೊಡ್ತಾ ಇರ್ತಾಳೆ. ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ನನ್ನ ತಂಗಿ ಮಗನಿಗೂ ಹಾಗೆ ನನ್ನ ಮಗಳಿಗೂ ಏನೂ ತೊಂದರೆ ಆಗಬಾರ್ದು, ಹಾಗೆ ಮದುವೆಗೆ ಆದಷ್ಟು ಬೇಗ ಇದು ಮದುವೆ ಆಗ್ದಂಗೆ ಏನಾದರೂ ತಡಿಬೇಕು, ಆ ರೀತಿ ಏನಾದರೂ ಮಾಡಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಮುರಳಿ ಬಂದು ಕೇಳ್ಕೊತಾ ಇರ್ತಾನೆ, ಕದ್ದು ಕೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಹಾಗಾದರೆ ಬಾವನ್ ಚೀಪು ಮದುವೆಗೆ ಬರ್ಬೋದು, ಅದಕ್ಕೋಸ್ಕರ ಮದುವೆಗೆ ಬೇಡ, ನನ್ನ ಮಗಳು ಮದುವೆಗೆ ಬರಬೇಡ ಅಂತ ಏನೋ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂತ ತನ್ನ ಮನಸ್ಸಲ್ಲಿ ಏನೇನೋ ಆಲೋಚನೆನ ಮಾಡ್ಕೋತಾ ಇರ್ತಾನೆ. ಹಾಗೆ ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಈ ವಿಷಯ ನನಗೆ ಮತ್ತು ನಿನಗೆ ಇಬ್ಬರಿಗೆ ಗೊತ್ತಾಗಬೇಕು, ಬೇರೆ ಯಾರಿಗೂ ಗೊತ್ತಾಗಬಾರ್ದು, ಮನೆಯ ವಾತಾವರಣ ಹಾಳಾಗೋದು ನನಗಿಷ್ಟ ಇಲ್ಲ, ಯಾರಿಗೂ ತೊಂದರೆ ಆಗಬಾರ್ದಮ್ಮ, ನೀನೇ ಕಾಪಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮುರಳಿ ದೂರದಿಂದ ಕೇಳ್ಕೊಂಡು, ಬಲೆ ಭಾವ ನೀನು ತುಂಬಾ ಬಲೆ ಇದೆಯಾ ಆಯಿತಾ, ನಾನೊಬ್ಬ ಕಳ್ಳ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ದೊಡ್ಡ ಕಳ್ಳ, ನಾನು ವೈದೇಹಿಗೆ ಏನೇನು ರೀತಿ ಮಾತಾಡಿದ್ದೀನಿ ಅದೇ ರೀತಿ ಕಾಪಿ ಮಾಡಿ ನೀನು ಸಹ ಹುಡುಗಿಗೆ ಹೇಳ್ತಾ ಇದೆಯಲ್ವಾ, ನಾನೊಬ್ಬ ಕಳ್ಳ ಅಂತ ಅಂದ್ಕೊಂಡಿದ್ದೆ, ಆದರೆ ನನ್ನ ಜೊತೆ ನೀನು ಸೇರ್ಕೊಂಡಿದ್ದೀಯಲ್ಲ, ಇವಾಗ ನನಗೆ ಸ್ವಲ್ಪ ಸಮಾಧಾನ ಆಗ್ತಿದೆ ಅಂತ ತುಂಬ ಖುಷಿ ಪಡ್ತಾ ಇರ್ತಾನೆ. ಮತ್ತು ದಶರಥ ಓಕೆಮ್ಮ ಬಾಯ್, ಮತ್ತೆ ಸಿಗೋಣ ಅಂತ ಫೋನ್ ಕಟ್ ಮಾಡಿದಾಗ ಮತ್ತೆ ಈ ಕಡೆ ಮುರಳಿ ಹೇಳ್ತಾ ಇರ್ತಾನೆ, ಓಹೋ ಸಿಗೋಣ ಅಂತ ಬೇರೆ ಮತ್ತೆ ಭಾವ ಹೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಸಾಂಗ್ ಆಡ್ಕೊಂಡು, ಓ ಪ್ರಿಯತಮೆ ಕರುಣೆಯ ತೋರೆಯ ಅಂತ ಸಾಂಗ್ ಆಡ್ಕೊಂಡು ಬರ್ತಾ ಇರಬೇಕಾದ್ರೆ ದಶರಥ ಮಾತ್ರ ತುಂಬ ತನ್ನ ಮಗಳ ಬಗ್ಗೆ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಹಾಗೆ ಮತ್ತೆ ಮುರಳಿ ಸಾಂಗ್ ಹೇಳ್ತಿರ್ಬೇಕಾದ್ರೆ ಅವನ ಸಾಂಗ್ನ ತಲೆ ಕೆಡ್ಸ್ಕೊಂಡೆ ತನ್ನ ಪಾಡಿಗೆ ತಾನು ಏನು ದಶರಥ ಯೋಚನೆ ಮಾಡ್ತಿರ್ಬೇಕಾದ್ರೆ ಮುರಳಿ ಸಹ ಏನು ಮಾತಾಡದೆ ಸುಮ್ಮನೆ ಹೋಗೇ ಬಿಡ್ತಾನೆ. ಇನ್ನೊಂದು ಕಡೆ ದೀಪು ಪುಟ ಸಿದ್ದು ರೂಮಲ್ಲಿ ಕೂತ್ಕೊಂಡು ಡೈರಿನ ಕವನಗಳನ್ನು ಓದ್ತಾ ಇರಬೇಕಾದ್ರೆ, ಡೈರಿಲಿರೋ ಕವನಗಳನ್ನು ಓದ್ತಿರ್ಬೇಕಾದ್ರೆ ಅಲ್ಲಿ ಇನ್ವಿಟೇಷನ್ ಕಾರ್ಡ್ನ ತೊಗೊಂಡು ಜ್ಯೋತಿಕಾ ಬರ್ತಾ ಇರ್ತಾಳೆ. ಇದೇನಿದು ಇವಳು ಸಿದ್ದು ರೂಮಲ್ಲಿ ಡೈರಿನ ಓದ್ತಾ ಇದ್ದಾಳಲ್ಲ ಅಂತ ಅಂದ್ಬಿಟ್ಟು, ಏ ಹುಡುಗಿ ಅದು ಸಿದ್ದು ಡೈರಿ ತಾನೇ, ನೀನು ಯಾಕೆ ಓದ್ತಿದ್ಯಾ ಅಂದಾಗ, ಇದರಲ್ಲಿ ಕವನ ತುಂಬ ಚೆನ್ನಾಗಿದೆ ಅದಕ್ಕೋಸ್ಕರ ನಾನು ಓದ್ತಾ ಇದ್ದೀನಿ ಅಂದಾಗ, ಕೊಡು ಅದನ್ನು ನನಗೆ ಅಂತ ಕೇಳ್ತಾ ಇರ್ತಾಳೆ. ಸಿದ್ದು ಬೈತಾರೆ, ಆಮೇಲೆ ನಾನು ಓದಿ ಕೊಡ್ತೀನಿ ಅನ್ಬೇಕಾದ್ರೆ ಅವನೇನು ಬೈಯಲ್ಲ, if case ಏನಾದರೂ ಅವ್ನು ಬೈದರೆ ನಾನು ನೋಡ್ಕೋತೀನಿ ಕೊಡು ಅಂತ ದೀಪು ಪುಟ್ಟ ಕೈಯಿಂದ ಡೈರಿನ ಕಿತ್ಕೋತಾ ಇರ್ತಾಳೆ. ಡೈರಿನ ಕಿತ್ಕೊಂಡು ದೀಪು ಪುಟ್ಟನ ಬೈದು ಕಳಿಸ್ತಾಳೆ. ಈ ಕಡೆ ಡೈರಿನ ತೊಗೊಂಡು ಹೇಳ್ತಾ ಇರ್ತಾಳೆ, ನೀನು ಯಾರಿಗೋಸ್ಕರ ಕವಿತೆನ ಬರ್ತಿದ್ದೀಯ ಅಂತ ನಾನು ಇವತ್ತು ನೋಡೇ ಬಿಡ್ತೀನಿ ಅಂತ ಖುಷಿಯಿಂದ ಡೈರಿನ ತೆಗೆದು ಓದ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸಡನ್ನಾಗಿ ಸಿದ್ದು ಬಂದುಬಿಟ್ಟು ಅವಳ ಕೈಲಿದ್ದ ಡೈರಿ ನೋಡಿ ಶಾಕಾಗಿ ನಿಂತ್ಕೊಬಿಡ್ತಾನೆ. ಜೋ ಅಂತ ಜೋರಾಗಿ ಕೂಗಿದಾಗ ಜೋ ತಿರುಗಿ ನೋಡ್ತಾ ಇರ್ತಾಳೆ. ಆಗ ಟೆನ್ಷನ್ ಮಾಡಿಕೊಂಡು ಹತ್ರ ಬಂದುಬಿಟ್ಟು ಕೈಯಿಂದ ಡೈರಿನ ಕಿತ್ಕೊಬಿಟ್ಟು, it's not fair ಆಯಿತಾ, ನಿನಗೆ ಕಾಮನ್ ಸೆನ್ಸ್ ಇಲ್ವಾ, ನೀನು ಎಜುಕೇಟೆಡ್ ಅಲ್ವಾ, ಬೇರೆ ಡೈರಿನ ಪರ್ಸ್ನಲ್ಲಾಗಿ ನೀನು ಓದ್ತಾ ಇದೆಯಲ್ಲ, ಆ ಥರ ಎಲ್ಲ ಕದ್ದು ಓದಬಾರ್ದು, ನಿನಗೆ ಕಾಮನ್ ಸೆನ್ಸ್ ಇಲ್ವಾ ಅಂತ ಬೈತಿರ್ಬೇಕಾದ್ರೆ, ಏನು ಹೇಳ್ತಾ ಇದೀಯಾ ಸಿದ್ದು ನೀನು, ನಾನು ನೀನು ಸ್ವಲ್ಪದಲ್ಲಿ ಮದುವೆ ಆಗೋರು, ನಮ್ಮಿಬ್ಬರ ನಡುವೆ ಇಂಥ ಫಾರ್ಮಾಲಿಟೀಸ್ ಎಲ್ಲ ಬೇಕಾ ಅಂತ ಜೋ ಕೇಳ್ತಾ ಇರ್ತಾಳೆ. ಮತ್ತು ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಅಲ್ಲ ನಮ್ಮಿಬ್ಬರ ನಡುವೆ ಎಂಥ ಫಾರ್ಮಾಲಿಟೀಸ್ ಆದರೂ ಸಹ ಪರವಾಗಿಲ್ಲ ಬಿಡು, ನನ್ನಿಂದ ಮುಚ್ಚಿಡೋ ಅಂಥದ್ದು ಏನಾಗಿದೆ ನಿನಗೆ, ಈಗ ಮದುವೆ ಆಗ್ತಿದೆ ತಾನೆ ಅಂತಂದಾಗ ದಯವಿಟ್ಟು ಏನು ಮಾತಾಡ್ದೇ ಇಲ್ಲಿಂದ ಹೊರಟೋಗು ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಬಿಡು, ಗಂಡ ಹೆಂಡತಿ ನಡುವೆ ಒಂದು ಚಿಕ್ಕ ಸ್ಪೇಸ್ ಅಂತ ಇರುತ್ತಲ್ವ, ಅದನ್ನು ನಾನು ನಿನಗೆ ಕೊಡೋಕ್ಕೆ ಇಷ್ಟಪಡ್ತೀನಿ, ನಾನು ಹೋಗ್ತೀನಿ ಬಿಡು ಅಂತ ಯೋಚನೆ ಮಾಡ್ತಾ ಇರ್ತಾಳೆ.
ಆ ಕೈಲಿರೋ ಡೈರಿನ ನೋಡಿ ಹೇಳ್ತಾ ಇರ್ತಾಳೆ, ಒಂದಲ್ಲ ಒಂದು ದಿನ ಈ ಡೈರಿ ನನ್ನ ಕೈ ಸೇರೇ ಸೇರುತ್ತೆ, ಅದರಲ್ಲಿ ನನಗೆ ಗೊತ್ತಿಲ್ಲದೆ ನೀನು ಏನು ಬರ್ದಿದ್ದೀಯ ಅಂತ ನಾನು ನೋಡೇ ನೋಡ್ತೀನಿ, ಈ ಗುಟ್ಟು ಆದಷ್ಟು ಬೇಗ ರಟ್ಟು ಮಾಡೇ ಮಾಡ್ತೀನಿ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಜೋ ಪ್ಲೀಸ್ ಇಲ್ಲಿಂದ ಹೊರಟೋಗು ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡ್ದೇನೆ ತನ್ನ ಪಾಡಿಗೆ ತಾನು ಜ್ಯೋತಿಕಾ ಹೋಗ್ತಾ ಇರ್ತಾಳೆ. ಹೀಗೆ ಹೋಗೋ ರೀತಿ ಹೊರಗಡೆ ಹೋಗಿ ಜ್ಯೋತಿಕಾ ಮತ್ತೆ ನಿಂತ್ಕೊಂಡು ಸಿದ್ದುನ ನೋಡ್ತಾ ಇರ್ಬೇಕಾದ್ರೆ ಸಿದ್ದು ಕೋಪ ಮಾಡ್ಕೊಂಡು ಡೈರಿನ ಈ ಕಡೆ ಕಬೋರ್ಡೊಳಗೆ ಇಡಕ್ಕೆ ಹೋಗ್ತಾ ಇರ್ತಾನೆ. ಅದೇ ಸಮಯಕ್ಕೆ ಅವ್ನ ರೂಮ್ ಹತ್ರ ಈ ಕಡೆ ಶಾರದನೂ ಸಹ ಹೋಗ್ತಿರ್ಬೇಕಾದ್ರೆ ಶಾರದಾ ಒಂದು ನಿಮಿಷ ಅಂತ ಕರೆದು, ನೋಡು ಈಗ ಮದುವೆ ಇನ್ವಿಟೇಷನ್ ಕಾರ್ಡ್ನ ಸೆಲೆಕ್ಟ್ ಮಾಡ್ತಾ ಇದ್ವಿ, ನನ್ನ ಸಿದ್ದು ಮದುವೆಗೆ ಯಾವ ಇನ್ವಿಟೇಷನ್ ಕಾರ್ಡು ಚೆನ್ನಾಗಿದೆ ಅದನ್ನು ಸೆಲೆಕ್ಟ್ ಮಾಡು ಅಂತ ಒಂದು ತ್ರೀ ಫೋರ್ ಕಾರ್ಡ್ನ ಕೊಟ್ಟಾಗ ಅವಳು ತುಂಬ ಚೆನ್ನಾಗಿರೋದನ್ನು ಸೆಲೆಕ್ಟ್ ಮಾಡಿ ಇದು ಚೆನ್ನಾಗಿದೆ ನೋಡಿ ಅಂತ ಅನ್ಬೇಕಾದ್ರೆ, ಪರವಾಗಿಲ್ವೇ ನಿನ್ನ ಟೇಸ್ಟು ತುಂಬ ಚೆನ್ನಾಗಿದೆ, ನಾನೇನು ಸೆಲೆಕ್ಟ್ ಮಾಡಿದ್ದೀನಿ ಅದೇ ಡಿಸೈನ್ ಕಾರ್ಡ್ನ ನೀನು ಸೆಲೆಕ್ಟ್ ಮಾಡಿದ್ದೀಯಾ ಅಂತ ಅಂದಾಗ ಶಾರದಾ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ಸುಮ್ಮನೆ ಹೋಗ್ತಾ ಇರ್ತಾಳೆ. ಈ ಕಡೆ ಅದೇ ಸಮಯಕ್ಕೆ ಸಿದ್ದು ಹೊರಗಡೆ ಬಂದಾಗ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನೋಡು ನನ್ನ ನಿನ್ನ ಮದುವೆ ಹೆಸರು ಈ ಇನ್ವಿಟೇಷನ್ ಕಾರ್ಡಲ್ಲಿ ಆದಷ್ಟು ಬೇಗ ಬರುತ್ತೆ, ಈ ಕಾರ್ಡ್ ತುಂಬ ಚೆನ್ನಾಗಿದೆ ಅಲ್ವಾ, ಇದನ್ನು ನೋಡು ಒಂದ್ಸಲ ಅಂತ ಅಂದಾಗ ಸಿದ್ದು ಮುಖನ ನೋಡಿ ಗುರಾಯಿಸ್ತಾ ಇರ್ತಾನೆ. ಆಗ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಪರವಾಗಿಲ್ಲ ನಿನ್ನ ಮೂಡ್ ಸರಿ ಇಲ್ಲ ಅಂತ ಅನಿಸುತ್ತೆ, ನಾನು ನಿನ್ನ ಬೆಡ್ ಮೇಲೆ ಇಟ್ಟಿರ್ತೀನಿ, ನಿನಗೆ ಯಾವಾಗ ಮೂಡ್ ಸರಿಯಾಗುತ್ತೆ ಆವಾಗ ನೋಡು ಅಂದ್ಬಿಟ್ಟು ಇನ್ವಿಟೇಷನ್ ಕಾರ್ಡ್ನ ಬೆಡ್ ಮೇಲೆ ಇಟ್ಟು ತನ್ನ ಪಾಡಿಗೆ ತಾನು ಸ್ಮೈಲ್ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಈ ಕಡೆ ಜ್ಯೋತಿಕಾ ಹೋದ್ಮೇಲೆ ಬಂದು ಆ ಇನ್ವಿಟೇಷನ್ ಕಾರ್ಡ್ನ ನೋಡಿಕೊಂಡು ಹಾಗೆ ಇನ್ವಿಟೇಷನ್ ಕಾರ್ಡ್ನ ನೋಡ್ತಾ ಯೋಚನೆ ಮಾಡಿಕೊಂಡು ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಮಾಯಾ ಇನ್ವೆಸ್ಟಿಗೇಷನ್ನ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಹಾಗೆ ಅವ್ರ ಇನ್ವೆಸ್ಟಿಗೇಷನ್ಗೆ ಕಾಲ್ ಮಾಡಿ ಹೇಳ್ತಾ ಇರ್ತಾಳೆ, ನಾನು ಡೆಲಿವರಿನ ಯಾರ್ಯಾರಾಗಿದ್ದೋ ಅವ್ರ ಅಡ್ರೆಸ್ ಎಲ್ಲ ಕಳಿಸಿ ಅಂತ ಹೇಳಿದ್ನಲ್ಲ, ಅದರಲ್ಲಿ ಒಬ್ಬರು ಅಡ್ರೆಸ್ ಮಾತ್ರ ನೀವು ಕಳಿಸಿದ್ರಿ, ಮತ್ತೆ ಮಿಕ್ದವ್ರು ಮೂರು ಜನ ಅಡ್ರೆಸ್ ಕಳಿಸಿಲ್ಲ ಅಂತ ಅನ್ಬೇಕಾದ್ರೆ ಅವರು ಹೇಳಿದ್ದನ್ನು ಮಾತು ಕೇಳಿ ಹೌದಾ ಆದಷ್ಟು ಬೇಗ ಕಲೆಕ್ಟ್ ಮಾಡಿ ಅಂತ ಹೇಳಿ ಪಕ್ರುಗೆ ಹೇಳ್ತಾ ಇರ್ತಾಳೆ, ನೋಡು ಪಕ್ರು, ಆ ದಶರಥ ಅಂಕಲ್ ಮನೇಲಿ ಯಾರ್ದೋ ಹುಡುಗಿಗೆ ಮದುವೆನ ಫಿಕ್ಸ್ ಮಾಡ್ತಾ ಇದ್ದಾರೆ, ಮ್ಯಾಟ್ರ್ ತುಂಬ ಸೀರಿಯಸ್ ಆಗಿದೆ, ತನ್ನ ಮಗಳು ಅಲ್ದಲೇ ಇದ್ದರೂ ಸಹ ದಶರಥ ಅಂಕಲ್ ಈಗ ಮದುವೆ ಮಾಡಿಕೊಡೋ ಸಂದರ್ಭ ಬಂದಿದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ, ತುಂಬ ತಲೆ ಕೆಟ್ಟಿದೆ ಅಂತ ಯೋಚನೆ ಮಾಡಿ ಮತ್ತೆ ಒಂದು ಐಡಿಯಾ ಬಂತು ಕಣೋ ಪಕ್ರು, ಏನು ಗೊತ್ತಾ, ಅಷ್ಟು ಈಸಿಯಾಗಿ ಈ ವಿಷಯ ಈ ಮ್ಯಾಟ್ರು ಇಲ್ಲಿವರೆಗೂ ಬಂದಿದೆ ಅಂತ ಅಂದರೆ ಖಂಡಿತ ಇವ್ರ ಮನೇಲಿ ಯಾರ್ದೋ ಕೈವಾಡ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಏನಾದರೂ ಇರ್ಬೋದಾ, ನಾವು ಆ ಆ್ಯಂಗಲಲ್ಲಿ ಯೋಚನೆ ಮಾಡಿದರೆ ಹೆಂಗಿರುತ್ತೆ ಪಕ್ರು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಪಕ್ರು ಪಕ್ರು ಅಂತ ಮಾಯಾ ಕೂಗ್ತಿದ್ರು ಸಹ ಪಕ್ರು ಮಾತಾಡ್ದೇನೆ ಇರಬೇಕಾದ್ರೆ, ಏ ಪಕ್ರು ಏನು ನಿದ್ದೆ ಮಾಡ್ತಿದ್ಯಾ ಅಂತ ಜೋರಾಗಿ ಕೂಗಿದಾಗ, ಇಲ್ಲ ಮೇಡಮ್ ಪ್ರೆಸೆಂಟ್ ಮೇಡಮ್ ನಾನು ಇದ್ದೀನಿ ಆಯಿತಾ, ಏನು ಗೊತ್ತಾ ನೀವು ಎಲ್ಲ ದಾರಿ ಮುಚ್ಚೋಗಿದೆ ಏನು ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಯಾವುದಾದ್ರೂ ಹೊಸ ದಾರಿ ಸಿಗ್ಬೋದಾ ಅಂತ ಹುಡುಕ್ತಾ ಇದ್ದೆ ಅಂತಂದಾಗ, ಹೌದಾ ಏನು ಹುಡುಕಿದ್ಯಾ ಅಂತಂದಾಗ, ಹೊಸ ಆ್ಯಪ್ನ ನಾನು ಇನ್ಸ್ಟಾಲ್ಮೆಂಟ್ ಮಾಡಿದ್ದೀನಿ, ಈಗ ದಶರಥ ಸರ್ ಮತ್ತು ಸುಮಿತ್ರಾ ಮೇಡಮ್ ಆ್ಯಪಲ್ಲಿ ಒಂದು ಫೋಟೋನ ಅಪ್ಲೋಡ್ ಮಾಡಿಬಿಟ್ಟು ಅವ್ರ ಮಕ್ಳಿಗೆ ಇಪ್ಪತ್ತಾರು ವರ್ಷ ಆಗಿತ್ತೆ, ಈ ಥರ ಏನಾದರೂ ಮಾಡಿದರೆ ಯಾವ ರೀತಿ ಅವ್ರ ಮಗಳು ಇರ್ಬೋದು ಅಂತ ಇಂಟೆಲಿಜೆಂಟ್ ಆ್ಯಪ್ನಲ್ಲಿ ಹುಡುಕ್ತಾ ಇದ್ದೀನಿ ಅಂತ ಅಂದಾಗ, ಒಳ್ಳೆ ಇಂಟ್ರೆಸ್ಟಿಂಗ್ ಇದೆ ಕಣೋ ತೋರಿಸು ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ಮಾಯಾ ಕೇಳ್ತಾ ಇರ್ತಾಳೆ, ಏನಾದರೂ ಮಾಡು ಅಂತ ಅಂದಾಗ, ನೋಡಿ ದಶರಥ ಸರು ಮತ್ತು ಸುಮಿತ್ರಾ ಮೇಡಮ್ ಫೋಟೋನ ಅಪ್ಲೋಡ್ ಮಾಡಿದ್ದೀನಿ, ಇನ್ನೇನಿದ್ರು ಅವ್ಳ ಮಗಳು ಯಾವ ರೀತಿ ಇದ್ದಾಳೆ ಅಂತ ಡೌನ್ಲೋಡ್ ಮಾಡಿ ಬರಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡೋಣ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಅಡುಗೆ ಮನೇಲಿ ಏನೋ ಯೋಚನೆ ಮಾಡಿಕೊಂಡು ಅಡುಗೆ ಮಾಡ್ತಿರ್ಬೇಕಾದ್ರೆ ದೀಪು ಪುಟ್ಟ ಸಾಂಗ್ ಹೇಳ್ತಾ ಇರ್ತಾಳೆ, ಸತ್ತವೇ ನಮ್ಮ ತಾಯಿ ತಂದೆ ಸತ್ತವೇ ನಮ್ಮ ಬಂಧು ಬಳಗ ಅಂತ ಹಾಡು ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಿದ್ದುನ ನೆನೆಸ್ಕೊಂಡು ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಅವನು ಕಾಪಾಡಿದ್ದು, ರೌಡಿಗಳಿಂದ ಕಾಪಾಡಿದ್ದು, ತನ್ನ ಕೈಗೆ ಏಟ್ ಮಾಡ್ಕೊಂಡಿದ್ದು, ಆಗ ತನ್ನ ಸೀರೆನ ಹರಿದು ಶಾರದಾ ಕಟ್ಟಿದ್ದು ಅದೆಲ್ಲ ನೆನಪು ಮಾಡ್ಕೋತಿದ್ದಾಳೆ. ಜೊತೆಗೆ ಎಷ್ಟೋ ಸಲ ಕರೆಂಟ್ ಆಕ್ಸಿಡೆಂಟ್, ಕರೆಂಟಿಂದ ಶಾಕ್ ಹೊಡೆದು ಬಿದ್ದಿದ್ದಾಗ ಅವನು ಕಾಪಾಡಿದ್ದು, ಹಾಗೆ ಮತ್ತೆ ರೌಡಿಗಳಿಂದ ಕಾಪಾಡಿದ್ದು, ಜೊತೆಗೆ ಹಾಸ್ಪಿಟ್ಲಲ್ಲಿ ಸತ್ತೋಗಿದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಅವ್ರನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ, ತನ್ನ ಪ್ರೀತಿನ ಹೇಳ್ಕೊಳ್ಳೋಕ್ಕೂ ಮುಂಚೆ ಶಾರದವ್ರು ಹೊರಟೋಗಿದ್ದಾರೆ, ಅವ್ರು ಎಲ್ಲಿದ್ದಾರೋ ಅಲ್ಲಿಗೆ ಹೋಗ್ತೀನಿ, ಅವ್ರನ್ನ ಕಳ್ಕೊಂಡು ಬದುಕೋ ಶಕ್ತಿ ನನಗಿಲ್ಲ ಅಂತ ತನ್ನ ಫ್ರೆಂಡ್ ಯೋಗಿ ಹತ್ರ ಹೇಳಿದ್ದು ಎಲ್ಲ ಮಾತನ್ನು ನೆನಪಿಸ್ಕೊಂಡು ಮೌನವಾಗಿ ಹಾಗೆ ಕಿಚನಲ್ಲಿ ಅಡುಗೆ ಮಾಡ್ತಾ ಇರಬೇಕಾದ್ರೆ ದೀಪು ಪುಟ್ಟ ಹೇಳ್ತಾಳೆ, ಒಂದು ವೇಳೆ ಪುಣ್ಯಕೋಟಿ ಹಸು ಈ ಕಡೆ ಹುಲಿಗೆ ಮಾತು ಕೊಟ್ಟಂತೆ ಮತ್ತೆ ವಾಪಸ್ ಬರ್ದಲ್ಲೇ ಹೋದರೆ ಏನಾಗ್ತಿತ್ತಮ್ಮ ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಆ ಪುಣ್ಯಕೋಟಿ ತನ್ನ ಕರು ಜೊತೆ ಇದ್ದರೆ ಆರಾಮಾಗಿರ್ಬೋದಿತ್ತು ಅಲ್ವಾ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ, ಆಗೇನಾದರೂ ಆಗಿದ್ರೆ ಇವಾಗ ನೀನು ಹೇಳ್ತಾ ಇದ್ದೆಲ್ಲ ಈ ಹಾಡು ಹಾಡ್ತಾ ಇರಲಿಲ್ಲ, ಪುಣ್ಯಕೋಟಿ ಕತೆ ಮನೆ ಮನೆ ಮಾತಾಗ್ತಿರ್ಲಿಲ್ಲ, ನಮಗೆ ಇದು ನೀತಿ ಪಾಠನೇ ಆಗ್ತಾ ಇರಲಿಲ್ಲ. ಇಲ್ಲಿ ಹುಲಿ ಗೆಲ್ತು ಆಯಿತಾ, ಹುಲಿ ಕೆಟ್ಟತನದಿಂದ ಅದು ಹೋರಾಡ್ತು, ಆದರೆ ಪುಣ್ಯಕೋಟಿ ತನ್ನ ನಂಬಿಕೆನ ಉಳಿಸ್ಕೊಂಡು ಅವನ ಹತ್ರ ಹೋಯ್ತು. ಯಾವತ್ತು ದೀಪು ಪುಟ್ಟ ನಂಬಿಕೆನೇ ದೊಡ್ಡದು ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಶಾರದಾಗೆ ಫೋನ್ ಬರ್ತಾ ಇರುತ್ತೆ. ಫೋನ್ ರಿಸೀವ್ ಮಾಡಿದಾಗ ಆರ್ಡರ್ ಬಂದಿದೆ ಬನ್ನಿ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದಾ ಅಣ್ಣ ಬರ್ತೀನಿ, ಪಾಪಕ್ಕೆ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಹೊರಡ್ತೀನಿ ಅಂತ ದೀಪು ಪುಟ್ಟನಿಗೆ ಊಟ ಮಾಡ್ಸೋಕ್ಕೆ ಅಂತ ಅನ್ನ ಸಾಂಬಾರು ಹಾಕೋತಾ ಇರ್ತಾಳೆ. ಈ ಕಡೆ ದೀಪು ಪುಟ್ಟಗೆ ಊಟ ಮಾಡ್ತಿರ್ಬೇಕಾದ್ರೆ, ಅಮ್ಮ ಏನಮ್ಮ ಇದು ಅನ್ನ ಸಾಂಬಾರಿಗೆ ಉಪ್ಪು ಜಾಸ್ತಿ ಹಾಕಿದೆಯಾ ಅಂತ ಅಂದಾಗ ಹೌದಾ ಅಂತ ಅವಳು ಸಹ ಊಟ ಮಾಡಿ ನೋಡಿದಾಗ ಸಾಂಬಾರಿಗೆ ಉಪ್ಪು ಜಾಸ್ತಿ ಆಗುತ್ತೆ. ಅಯ್ಯೋ ಪುಟ್ಟ, ನಾನು ಮರೆತು ಎರಡು ಸಲ ಹಾಕ್ಬಿಟ್ಟಿದ್ದೀನಿ, ಇರು ನಿನಗೆ ಮೊಸರನ್ನ ತಿನ್ನಿಸ್ತೀನಿ ಅಂತ ತಿನ್ನಿಸ್ತಾ ಇರಬೇಕಾದ್ರೆ ದೀಪು ಪುಟ್ಟ ಹೇಳ್ತಾಳೆ, ಇದೇ ಫಸ್ಟ್ ಟೈಮ್ ಅಮ್ಮ ನೀನು ಈ ಥರ ಎರಡು ಸಲ ಉಪ್ಪು ಹಾಕಿ ಸಾಂಬಾರನ್ನ ಉಪ್ಪು ಮಾಡಿದ್ದೀಯಾ, ಯಾಕಮ್ಮ ನಿನಗೆ ಹುಷಾರಿಲ್ವಾ, ಏನಾಯ್ತಮ್ಮ ಬೇಜಾರಾಗಿದೆ ಅಂತ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಪುಟ್ಟ ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಮ್ಮ ನಿನ್ನ ಮುಖ ನೋಡು ಯಾವ ರೀತಿ ಬಾಡೋಗಿದೆ, ಯಾಕಮ್ಮ ನೀನು ಸಿದ್ದು ಫ್ರೆಂಡ್ ಜೊತೆ ಮಾತಾಡಿಲ್ವಾ, ಅವ್ರು ನಿನ್ನ ಮಾತಾಡ್ಸಿಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ ಆಶ್ಚರ್ಯವಾಗಿ ತನ್ನ ಮಗಳ ಮುಖನ ನೋಡ್ತಾ ಇರ್ತಾಳೆ. ಶಾರದಾ ಅವರೇ ನನ್ನ ಜೊತೆ ಮಾತಾಡಬೇಕು ಅಂತ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಅಮ್ಮ ಎರಡು ದಿನದಿಂದ ನೀನು ಮಂಕಾಗಿದ್ದೆಲ್ಲ, ಅದಕ್ಕೆ ನಾನೇ ಸಿದ್ದು ಫ್ರೆಂಡ್ ಹತ್ರ ಹೇಳ್ದೆ ಅವ್ರನ್ನ ಸ್ವಲ್ಪ ನಗ್ಸಿ ಅಂತ ಹೇಳ್ದೆ ಅಂತ ಅನ್ಬೇಕಾದ್ರೆ ಸಿದ್ದುನ ನೆನೆಸ್ಕೊಂಡು ಹಾಗೆ ಶಾರದಾ ದೀಪು ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಶಾರದಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಪುಟ್ಟ ಎಲ್ಲ ವಿಷಯನೂ ನೀನು ಅವ್ರಿಗೆ ಯಾಕೆ ಹೇಳೋಕೆ ಹೋದಾಗ ಅಂತ ಕೇಳ್ತಿರ್ಬೇಕಾದ್ರೆ, ಇನ್ನೇನಮ್ಮ ನನಗಿರೋದು ಅವ್ರೊಬ್ಬರೇ ಫ್ರೆಂಡ್ಸು, ಅದಕ್ಕೆ ನಾನು ಅವ್ರ ಹತ್ರ ಹೇಳ್ಕೊತೀನಿ, ನೀನು ಯಾವಾಗಲೂ ಬೇಜಾರು ಮಾಡ್ಕೊಂಡಿರ್ತೀಯ, ಅಳ್ತಾ ಇರ್ತೀಯ, ನಿನ್ನನ್ನು ಹೇಗೆ ಸಮಾಧಾನ ಮಾಡಬೇಕು ಅಂತ ನನಗೆ ಗೊತ್ತಾಗಲ್ಲ, ಅದಕ್ಕೆ ಹೇಳ್ದೆ ಅಂತ ಅನ್ಬೇಕಾದ್ರೆ ಅವ್ರಿಗೆ ಯಾವತ್ತೂ ನನ್ನ ವಿಚಾರನ ಹೇಳ್ಬೇಡ, ಅವ್ರಿಗೆ ಅವ್ರದ್ದೇ ಆದ ಕೆಲಸಗಳೆಲ್ಲ ಇರ್ತವೆ, ನಮ್ಮ ಕಷ್ಟ ಸುಖನ ಅವರಿಗೆ ಹೇಳ್ಬಾರ್ದು, ನೋವನ್ನ ಕೊಡಬಾರ್ದು, ಇನ್ನೇ ನಮ್ಮ ಮಾಡಲಿ, ನೀನು ಯಾವಾಗಲೂ ಅಳ್ತಾ ಇರ್ತೀಯ, ನಿನ್ನನ್ನು ಯಾವ ರೀತಿ ಸಮಾಧಾನ ಮಾಡಬೇಕು ಅಂತ ಗೊತ್ತಿಲ್ಲ, ನಿನ್ನನ್ನು ಈ ರೀತಿ ನನಗೆ ನೋಡೋಕ್ಕಾಗಲ್ಲ ಅಮ್ಮ, ತುಂಬ ಬೇಜಾರಾಗುತ್ತೆ, ಆಟ ಆಡೋಕ್ಕೂ ಮನಸ್ಸಿಲ್ಲ, ಓದೋಕ್ಕೂ ಮನಸ್ಸಿಲ್ಲ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಕಣ್ಣೀರು ಹಾಕೊಂಡು ತನ್ನ ಮಗಳನ್ನ ಹಗ್ ಮಾಡಿಕೊಂಡು ಸಮಾಧಾನ ಮಾಡ್ತಾ ಇರ್ತಾಳೆ. ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಯಾವತ್ತೂ ಅಳ್ಬೇಡಮ್ಮ ಅಂದಾಗ, ಇಲ್ಲ ಪುಟ್ಟ ನೀನು ಊಟ ಮಾಡು, ನಾನು ಯಾವತ್ತೂ ಕಣ್ಣೀರು ಹಾಕಲ್ಲ ಅಂತ ಊಟ ಮಾಡಿಸಿ ತನ್ನ ಪಾಡಿಗೆ ತಾನು ಏನೋ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಕಡೆ ಪಕ್ರು ಇಂಟೆಲಿಜೆಂಟ್ ಆಪಲ್ಲಿ ದಶರಥ ಸುಮಿತ್ರ ಮಗಳು ಯಾರು ಅಂತ ಒಂದು ಫೋಟೋನ ಕಂಡುಹಿಡಿದ್ಬಿಟ್ಟು ನೋಡಿ ಇವ್ರ ಥರ ಇರ್ತಾರೆ ಅವ್ರ ಮಗಳು, ನಾವು ಇದೇ ಥರ ಇರೋನ ನಾವು ಹುಡುಕ್ಬೇಕು ಮೇಡಮ್ ಅಂತ ಹೇಳ್ತಿರ್ಬೇಕಾದ್ರೆ ಮಾಯಾ ಏನೋ ಯೋಚನೆ ಮಾಡ್ತಾ ಇರ್ತಾಳೆ.
ಇನ್ನೊಂದು ಕಡೆ ಇಲ್ಲಿ ಶಾರದಾ ತನ್ನ ಪಾಡಿಗೆ ತಾನು ಮನೆ ಕೆಲಸ ಮಾಡ್ತಿರ್ಬೇಕಾದ್ರೆ ಇನ್ವಿಟೇಷನ್ ಕಾರ್ಡ್ನ ತಗೊಂಡು ಸಿದ್ದು ಅವಳ ಹತ್ರ ಬರ್ತಾನೆ. ಶಾರದವ್ರು ಏನು ಮಾಡ್ತಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ ಕೆಲಸ ಮಾಡ್ತಾಯಿದ್ದೀನಿ ಕಾಣಲ್ವಾ ಅಂದಾಗ, ನಾನು ಈ ಕೆಲಸದ ಬಗ್ಗೆ ಹೇಳ್ತಿಲ್ಲ, ನೀವು ಮಾಡ್ತಿರೋ ಸರಿನಾ ಅಂದಾಗ ನಾನೇನು ಮಾಡಿದೆ ಅಂತ ಹೇಳ್ತಾ ಇರ್ತಾಳೆ. ಈ ಇನ್ವಿಟೇಷನ್ ಕಾರ್ಡ್ ನೀವೇ ತಾನೇ ಸೆಲೆಕ್ಟ್ ಮಾಡಿದ್ದು, ನಿಮಗೆ ಯಾಕೆ ನನ್ನ ಮತ್ತು ಜ್ಯೋತಿಕನ ಮದುವೆ ಮಾಡಬೇಕಂತ ಅಷ್ಟು ಇಂಟ್ರೆಸ್ಟ್ ನಿಮಗೆ ನಿಮಗೆ ಗೊತ್ತಿಲ್ವಾ ನನ್ನ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ನೀವು ಮದುವೆ ಆದರೆ ಮನೆಯವರೆಲ್ಲ ಎಷ್ಟು ಖುಷಿಯಾಗಿರ್ತಾರೆ, ಅದು ನಿಮಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ನನಗಿಷ್ಟ ಇಲ್ಲ ಅವಳನ್ನ ಮದುವೆ ಆಗಿ, ಖಂಡಿತ ನನಗಿಷ್ಟ ಇಲ್ಲ, ನಾನು ಆದರೆ ನಿಮ್ಮ ಜೊತೆನೇ ಆಗೋದು ಮದುವೆ ಅಂತ ಹೇಳ್ತಿರ್ಬೇಕಾದ್ರೆ ಅವ್ನ ಮಾತನ್ನ ಕೇಳಿ ಶಾಕಾಗಿ ಶಾರದಾ ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.